ನಾಟಕದ ಹೆಸರು ಡಾಕ್ಟರ್ BR Ambedkar. ನನ್ನ ಹೆಸರು ಮಹೇಶ್, ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈ ನಾಟಕದಲ್ಲಿ ನನ್ನ ಪಾತ್ರ ಡಾಕ್ಟರ್ BR Ambedkar.
ನನ್ನ ಹೆಸರು ಸಿದ್ದರಾಮಯ್ಯ, ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈ ನಾಟಕದಲ್ಲಿ ನನ್ನ ಪಾತ್ರ ತಂದೆ.
ನನ್ನ ಹೆಸರು ಸ್ನೇಹ, ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈ ನಾಟಕದಲ್ಲಿ ನನ್ನ ಪಾತ್ರ ತಾಯಿ.
ನನ್ನ ಹೆಸರು ಭರತ್, ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈ ನಾಟಕದಲ್ಲಿ ನನ್ನ ಪಾತ್ರ ಮಗ.
ನನ್ನ ಹೆಸರು ಸಂಜಯ್, ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈ ನಾಟಕದಲ್ಲಿ ನನ್ನ ಪಾತ್ರ ಮಗ.
ನನ್ನ ಹೆಸರು ವಿನಯ್ ಕುಮಾರ್, ನಾ 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈ ನಾಟಕದಲ್ಲಿ ನನ್ನ ಪಾತ್ರ ಕಾನ್ಸ್ಟೇಬಲ್.
ನನ್ನ ಹೆಸರು ಮಣಿಕಂಠ, ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈ ನಾಟಕದಲ್ಲಿ ನನ್ನ ಪಾತ್ರ ಪಟೇಲ.
ನನ್ನ ಹೆಸರು ಮಹಮ್ಮದ್ ಖಾಲಿದ್, ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈ ನಾಟಕದಲ್ಲಿ ನನ್ನ ಪಾತ್ರ ಡಾಕ್ಟರ್ ಜಿ.
ನನ್ನ ಹೆಸರು ವೆಂಕಣ್ಣ ಬಳಮಟ್ಟಿ, ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈ ನಾಟಕದಲ್ಲಿ ನನ್ನ ಪಾತ್ರ ಜಡ್ಜ್.
ನನ್ನ ಹೆಸರು ಚಂದನ್, ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈ ನಾಟಕದಲ್ಲಿ ನನ್ನ ಪಾತ್ರ police.
Sir mike. ಹೌದು ಹೌದು.
Hello
hello hello
hello hello
hello
hello.
ಏನಾದರೂ ಸಾಧಿಸು, ನೀ ಮರೆಯಾಗುವ ಮುನ್ನ. ಸಾವು ಸಾಧನೆಯಲ್ಲ, ಸಾಯುವುದಕ್ಕಾಗಿ ಬದುಕುವುದು ಒಂದು ಸಾಧನೆ. ಎಲ್ಲರೂ ಎಲ್ಲವೂ ಬಂದು ಹೋಗುವುದು, ಇಲ್ಲಿ ಯಾರೂ ನೆಲೆ ನಿಂತಿರುವುದಾನ ಕಾಣೆ. ನೀ ಸತ್ತ ಮೇಲೆ ಎಲ್ಲರೂ ಕೇಳುವ ಪ್ರಶ್ನೆಗೆ ನಿನ್ನ ಉತ್ತರ ಉತ್ತರ ಉತ್ತರ.
ಅಯ್ಯಯ್ಯೋ, ಹೆಣ್ಣಾಗಿ ಹುಟ್ಟಿದ್ದಂತೂ ನಿಜ. ಎಷ್ಟು ಕಷ್ಟ ಸ್ವಾಮಿ ಬದುಕು. ಆ ಸೂರ್ಯ ಚಂದ್ರ ಚೆಲ್ಲಾಡ್ತಲ್ಲಿ ಕಾಲಗಳೇ ಹುರುಳೋಗ್ತಿದೆ. ಯಾರ್ಯಾರೋ ಯಾವ್ದ್ಯಾವ್ದೋ ತಂತ್ರ ಮಂತ್ರ ಯಂತ್ರ ಸಿದ್ಧಾಂತ ಎಲ್ಲ ಹೇಳ್ತಾರೆ. ಆದ್ರೆ ಈ ಬಡತನ ಅನ್ನೋ ಭೂತಕ್ಕೆ ಯಾರು ಮಧ್ಯೆ ಹೇಳಿಲ್ವೇ? ಆದ್ರೂ ಒಂದ್ ಸಣ್ಣ ನಂಬಿಕೆ, ನಮ್ ಜೀವನದಲ್ಲೂ ದೇವ್ರು ದೀಪ ಹಚ್ಚೇ ಹಚ್ಚುತ್ತಾನೆ ಅಂತ.
ಹಾ ಹೌದೌದೌದೌದು, ನೀನ್ ಹೇಳಿದ್ದು ನಿಜ ಆಯ್ತು ನೋಡು.
ಏನಾಯ್ತು?
ಏನಿಲ್ಲ, ಊರ್ ಪಟೇಲ್ರು ಸಿಕ್ಕಿದ್ರು.
ಏನ್ ಹೇಳಿದ್ರು?
ಏನಿಲ್ಲ, ಎಷ್ಟು ದಿನ ಅಂತ ನೀವಿಬ್ರೇ ಕೆಲಸ ಮಾಡ್ತೀರಾ, ನಿಮ್ಮಿಬ್ಬರ ಮಕ್ಕಳನ್ನ ಕೆಲ್ಸಕ್ಕೆ ತಂದ್ಬಿಟ್ರೆ ಇನ್ನು ದುಡ್ಡು ಜಾಸ್ತಿ ಸಿಗುತ್ತಲ್ವಾ ಅಂದ್ರು. ತಲೆಗೆ 50,000, ಇಬ್ಬರ ನಡುವೆ 1 ಲಕ್ಷ. ಇಲ್ಲೋಡು 10,000ನ ಮೊದ್ಲೇ ಕೊಟ್ಬಿಟ್ಟಿದ್ದಾರೆ.
ಅಯ್ಯಯ್ಯೋ, ನಾವು ಜೀತ ಮಾಡ್ತಿರೋದೇ ಸಾಕು, ನಮ್ಮ ಮಕ್ಳು ಜೀತ ಮಾಡೋದ್ ಬೇಡ. ನಮ್ಮ ಮಕ್ಳು ಓದಿ ದೊಡ್ಡವರಾಗಿ ದುಡಿತಾರೆ, ಬೇಡ ವಾಪಸ್ ಕೊಟ್ಟು ಹೋಗು.
ದುಡ್ಡು ದುಡ್ಡು ಮುಖ್ಯ. ಈ ಜಗತ್ತೆಲ್ಲ ನಡೀತಿರೋದು ದುಡ್ಡಿನ ಮೇಲೆ. ನಾನು ಆಗ್ಲೇ ಪಟೇಲ್ರಿಗೆ ಮಾತು ಕೊಟ್ಟಾಯ್ತು, ನಾಳೆಯಿಂದ ಅವ್ರು ಕೆಲ್ಸಕ್ಕೆ ಹೋಗ್ಬೇಕಷ್ಟೇ.
ಅಪ್ಪ, ಏನ್ ಮಾತಾಡ್ದೆ? ನಾವು ಜೀತ ಮಾಡ್ಬೇಕಾ? ನಾವು ಮಕ್ಳು, ನಮ್ ಕೈಲಿ ಜೀತ ಗೀತ ಎಲ್ಲ ಮಾಡಕ್ಕಾಗಲ್ಲ. ನಾವು ಓದಿ ಬರ್ದು ದೊಡ್ಡವರಾಗಿ ದೊಡ್ಡ ಕೆಲಸ ತಗೊಂತೀವಿ.
ಓಹೋ, ಈ ಇರೋ ಲಕ್ಷಣಕ್ಕೆ ಓದ್ ಬೇರೆ ಕೇಡು. ಓದಂತೆ ಓದು, ನಾಳೆಯಿಂದ ಕೆಲ್ಸಕ್ಕೆ ಹೋಗ್ಬೇಕಷ್ಟೇ.
ಹೀಗೆಲ್ಲ ಮಾಡಿದ್ರೆ ನಿನ್ನ ಮತ್ತೆ ಪಟೇಲ್ರನ್ನ ಇಬ್ಬರನ್ನು ಜೈಲ್ಗೆ ಹಾಕ್ಸ್ತೀನಿ. ಜೀತ ಮಾಡ್ಬೇಕಂತೆ ಜೀತ.
ಏನು, ನನ್ನ ಪಟೇಲ್ರನ್ನು ಜೈಲ್ಗೆ ಹಾಕ್ಸ್ತೀಯಾ? ಹೋಗ್ ಹೋಗು, ಅದೇ ಹಾಕ್ಸ್ತೀಯ, ನಾನ್ ನೋಡ್ತೀನಿ. ಜೈಲ್ಗೆ ಹಾಕ್ಸ್ತೀನಂತೆ ಜೈಲ್ಗೆ.
ಹಾಕ್ಸ್ತೀನಿ ನೋಡು. ನೀನು ಪಟೇಲ ಇಬ್ರು ಜೈಲಲ್ಲಿ 10 ವರ್ಷ ಕಂಬಿ ಎಣಿಸ್ತಾನೇ ಇರ್ಬೇಕು, ಹಾಗೆ ಮಾಡ್ತೀನಿ. ನಡಿಯ ಬರುತ್ತಾ?
ಹಾಕ್ಸೋಗು.
Sir, sir, sir!
ಮಕ್ಳ, ಯಾರು ನೀವು? ಪೊಲೀಸ್ ಸ್ಟೇಷನ್ಗೆಲ್ಲ ಬರ್ಬಾರ್ದು ಅಂತ ಗೊತ್ತಿಲ್ವಾ ನಿಮ್ಗೆ?
ಸರ್, ನಾವು ಕಂಪ್ಲೇಂಟ್ ಕೊಡಕ್ ಬಂದಿದ್ದೀವಿ.
ಹಾ, ಏನು ಕಂಪ್ಲೇಂಟಾ? ಸುಮ್ನೆ ಹೋಗಿ, ಕಂಪ್ಲೇಂಟ್ ಗಿಂಪ್ಲೇಂಟ್ ಏನೂ ಇಲ್ಲ.
ಸರ್, ನಾವು ನಮ್ಮ ತಂದೆ ಮೇಲೆ ಮತ್ತೆ ಪಟೇಲ್ರ ಮೇಲೆ ಕಂಪ್ಲೇಂಟ್ ಕೊಡಕ್ ಬಂದಿದ್ದೀವಿ.
ಏನು, ತಂದೆ ಮೇಲೆ ಪಟೇಲ್ರ ಮೇಲೆ ಕಂಪ್ಲೇಂಟಾ? ಸುಮ್ನೆ ಹೋಗಿ, ತಲೆ ಆಟ ಎಲ್ಲ ಮಾಡ್ಬೇಡಿ.
Sir, according to the law ನನ್ಗದೆಲ್ಲ ಗೊತ್ತಿಲ್ಲ. ಈಗ ನೀವು ನನ್ನ ಕಂಪ್ಲೇಂಟ್ ನ ತಗೋಬೇಕಷ್ಟೇ. ನಾಳೆ ನನ್ನನ್ನ ಕೋರ್ಟಿಗೆ ಸಬ್ಮಿಟ್ ಮಾಡಿ, ಅಲ್ಲಿ ನಾನು ಜಡ್ಜ್ ಸಾಹೇಬ್ರ ಮುಂದೆ ಎಲ್ಲಾನು ಹೇಳ್ತೀನಿ.
ಕಾನ್ಸ್ಟೇಬಲ್.
ಸರ್.
ಹೋಗೋರ್ ಕಂಪ್ಲೇಂಟ್ ತಗೊಳ್ಳಿ.
Yes sir.
ಮಕ್ಳ, ಊಟ ಆಯ್ತಾ?
ಇಲ್ಲ ಸರ್.
ನಮ್ಗಳ ಪೊಲೀಸರು ಕೆಲಸ ಇಲ್ಲನ ಬರೇ ಕಳ್ಳರನ್ನು ಕೊಲೆಗಾರನು ಹಿಡಿದು ಜೈಲಲ್ಲಿ ಇಡೋದಲ್ಲ, ಒಳ್ಳೆಯವ್ರಿಗೆ ರಕ್ಷಣೆ ಕೊಡೋದು ಒಂದ್ ಕೆಲ್ಸ. ಕಾನ್ಸ್ಟೇಬಲ್.
ಸರ್.
ಅವ್ರಿಗೆ ಊಟ ಕೊಟ್ಟು ಸೇಫ್ಟಿಯಾಗಿ ನೋಡ್ಕೊಳ್ಳೋ ಜವಾಬ್ದಾರಿ ನಿಮ್ದು.
Yes sir.
ಯಾರಿದು ಕೋರ್ಟ್ನಲ್ಲಿ ಮಕ್ಕಳುಗಳು ನಿಲ್ಸಿರೋದು? ರೀ ಪೊಲೀಸ್ನವ್ರಿಗೆ ಗೊತ್ತಾಗಲ್ವೇ?